ತಿಮೋತಿ ಬಹಳ ಪ್ರಮಾದಕರವಾದ ಸೇವೆ ಮಾಡುವುದಕ್ಕೋಸ್ಕರ ಹೆಜ್ಜೆ ಮೇಲೆ ಹೆಜ್ಜೆ ಹಾಕಿ ಮುಂದೆ ಸಾಗುತ್ತಾನೆ. ಪ್ರಿಯರೇ, ಏನ್ ಜರುಗಿತು? ಪೌಲನೊಂದಿಗೆ ಸೇರಿ ಸೇವೆಯಲ್ಲಿ ಪಾಲ್ಗೊಳ್ಳುವುದಕ್ಕೋಸ್ಕರ ಮುಂದಕ್ಕೆ ಸಾಗಿರುವಂತಹ ತಿಮೋತಿ ಎಷ್ಟೋ ಪ್ರಯಾಸ ಹಾದು ಹೋಗಬೇಕಾಯಿತು, ಪ್ರಮಾದಗಳನ್ನು ಹಾದು ಹೋಗಬೇಕಾಯಿತು. ಆದರೆ ಪೌಲನೊಂದಿಗೆ ಅವನು ಪ್ರಯಾಣ ಮಾಡುತ್ತಿರುವಾಗ, ಪರಿಚರ್ಯ ಮಾಡುತ್ತಿರುವಾಗ ತಿಮೋತಿ ಪೌಲನಿಗೆ ಬಹು ಹತ್ತಿರದಲ್ಲಿದ್ದು ನೋಡ್ತಾನೆ. ಪೌಲನ ಆತ್ಮಿಕತೆಯನ್ನು ಅರ್ಥ ಮಾಡಿಕೊಳ್ತಾನೆ, ಪೌಲನ ಭಾರವನ್ನು ಅರ್ಥ ಮಾಡಿಕೊಳ್ತಾನೆ. ಅಷ್ಟು ಮಾತ್ರವಲ್ಲ, ಪೌಲನಿಗೆ ಬಹಳ ನಂಬಿಗಸ್ತನಾದ ಶಿಷ್ಯನಾಗಿ ಉಳಿದುಕೊಳ್ತಾನೆ. ಈಗ ನೀವು ಪೌಲನು ಎಲ್ಲೇ ಆಗಲಿ ಒಂದು ಸಭೆ ಸ್ಥಾಪಿಸಿದ್ದಾನೆ ಅಂದ್ಕೊಳ್ಳಿ, ಆ ಸಭೆಯಲ್ಲಿ ಏನಾದರೂ ಒಂದು ಸಮಸ್ಯೆ ಬಂದಿದೆ ಅಂದ್ಕೊಳ್ಳಿ, ಮೊಟ್ಟ ಮೊದಲು ಯಾರನ್ನು ಪೌಲನು ಕಳಿಸುತ್ತಾ ಇದ್ದನು ಗೊತ್ತಾ? ತಿಮೋತಿಯನ್ನೇ. ಫಿಲಿಪಿಯರಿಗೆ ಬರೆದ ಪತ್ರಿಕೆ ನೋಡಿ, ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ ನೋಡಿ, ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ ನೋಡಿ, ಫಿಲೆಮೋನನು ಎನ್ನುವಂತಹ ಸ್ನೇಹಿತನಿಗೆ ಬರೆದ ಪತ್ರಿಕೆ ಕೂಡ ನೋಡಿ, ಯಾರ ಹೆಸರು ಕಾಣಿಸುತ್ತೆ ಎಂದು ಗೊತ್ತಾಗುತ್ತೆ. ಒಮ್ಮೆ ನೋಡೋಣ ಬನ್ನಿ. ಫಿಲಿಪಿಯಲ್ಲಿ ಕ್ರಿಸ್ತ ಯೇಸುವಿನ ಮೂಲಕ ದೇವಜನರಾಗಿರುವವರೆಲ್ಲರಿಗೂ, ಅವರಲ್ಲಿ ಸಭಾಧ್ಯಕ್ಷರಿಗೂ ಸಭಾ ಸೇವಕರಿಗೂ ಕ್ರಿಸ್ತ ಯೇಸುವಿನ ದಾಸನಾದ ಪೌಲನು ತಿಮೋತಿಯನ್ನು ನಿಮಗೆ ಶುಭವನ್ನು ಕೋರಿ ಬರೆಯುವುದೇನೆಂದರೆ, ಪೌಲನು ತಿಮೋತಿ ಎಂದು ನೋಡ್ತೇವೆ. ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ, ಕೊಲೊಸ್ಸೆಯಲ್ಲಿರುವ ದೇವಜನರಿಗೆ, ಅಂದರೆ ಕ್ರಿಸ್ತ ಯೇಸುವಿನಲ್ಲಿ ನಂಬಿಗಸ್ತರಾದ ಸಹೋದರರಿಗೆ, ದೇವರ ಚಿತ್ತಾನುಸಾರವಾಗಿ ಕ್ರಿಸ್ತ ಯೇಸುವಿನ ಅಪೋಸ್ತಲನಾದ ಪೌಲನು ಸಹೋದರನಾದ ತಿಮೋತಿಯನು ಬರೆಯುವುದೇನೆಂದರೆ, 1 ಥೆಸಲೋನಿಕ, ತಂದೆಯಾದ ದೇವರಲ್ಲಿಯೂ ಕರ್ತನಾದ ಯೇಸು ಕ್ರಿಸ್ತನಲ್ಲಿಯೂ ಇರುವ ಥೆಸಲೋನಿಕದವರ ಸಭೆಗೆ ಪೌಲ, ಸಿಲ್ವಾನ, ತಿಮೋತಿಯ ಎಂಬ ನಾವು ಬರೆಯುವುದೇನೆಂದರೆ, ಈಗ ಫಿಲೆಮೋನನು ಕ್ರಿಸ್ತ ಯೇಸುವಿನ ಸೆರೆಯವನಾಗಿರುವ ಪೌಲನು ಸಹೋದರನಾದ ತಿಮೋತಿಯನು ನಮಗೆ ಪ್ರಿಯನು ಜೊತೆ ಕೆಲಸದವನು ಆಗಿರುವ ಫಿಲೆಮೋನನಿಗೆ ಬರೆಯುವುದೇನೆಂದರೆ, ಎಲ್ಲಿಂದ ಬರೆಯುತ್ತಿದ್ದಾರೆ ಗೊತ್ತಾ ಈ ಪತ್ರಿಕೆಗಳನ್ನು? ಈ ಎಲ್ಲಾ ಪತ್ರಿಕೆಗಳನ್ನು ಫಿಲಿಪಿಯರಿಗೆ ಬರೆದ ಪತ್ರಿಕೆ, ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ, ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ, ಫಿಲೆಮೋನನಿಗೆ ಬರೆದ ಪತ್ರಿಕೆ, ಈ 4 ಪತ್ರಿಕೆಗಳೆಲ್ಲ ಪೌಲನು ಎಲ್ಲಿಂದ ಬರೆದಿದ್ದಾನೆ ಗೊತ್ತಾ? ಸೆರೆಮನೆಯಿಂದ ಬರೆದಿದ್ದಾನೆ, ಜೈಲ್ನಲ್ಲಿ ಇದ್ದುಕೊಂಡು ಬರೆದಿದ್ದಾನೆ. ಈಗ ಪೌಲನು ತಿಮೋತಿಯನ್ನು ಹೇಳುವುದೇನೆಂದರೆ, ಬರೆಯುವುದೇನೆಂದರೆ, ಅಂದರೆ ಅದರ ಅರ್ಥವೇನು? ಪೌಲನೊಂದಿಗೆ ತಿಮೋತಿ ಕೂಡ ಸೆರೆಮನೆಯ ಪಾಲಾದ. ಅವನ ತಾಯಿಗೆ ಗೊತ್ತಿತ್ತು, ನನ್ನ ಮಗನು ಒಂದು ವೇಳೆ ಪೌಲನೊಂದಿಗೆ ಸೇರಿ ಸೇವೆ ಮಾಡುವುದಾದರೆ ಪೌಲನಿಗೆ ತೊಂದರೆಗಳು ತಪ್ಪಿದ್ದಲ್ಲ, ಪೌಲನೊಂದಿಗಿದ್ದಂತಹ ನನ್ನ ಮಗನಿಗೂ ಕೂಡ ತೊಂದರೆ ತಪ್ಪಿದಲ್ಲ. ಇಷ್ಟು ತಿಳಿದರೂ ಕೂಡ ತನ್ನ ಮಗನನ್ನು ಪೌಲನೊಂದಿಗೆ ಆಧಾರವಾಗಿರಲು ಯಾಕೆ ಆ ತಾಯಿ ಕಳಿಸಿದಳು ಗೊತ್ತಾ? ಆ ಸೇವಕನನ್ನು ಬಹಳವಾಗಿ ಪ್ರೀತಿಸಿದಳು, ಸೇವೆಯನ್ನು ಕೂಡ ಬಹಳವಾಗಿ ಪ್ರೀತಿಸಿದಳು. ಅದಕ್ಕಾಗಿಯೇ ತನ್ನ ಮಗನನ್ನು ಕಳುಹಿಸಿಕೊಡ್ತಾಳೆ. ಮಗನೇ, ಈತನು ದೇವರಿಂದ ಆರಿಸಲ್ಪಟ್ಟಂತಹ ದೊಡ್ಡ ಅಪೋಸ್ತಲನು ಮಗನೇ, ದೊಡ್ಡ ಸೇವಕನಾಗಿದ್ದಾನೆ. ಲೋಕಕ್ಕೆ ರಕ್ಷಕನನ್ನು ಪರಿಚಯಿಸುವುದಕ್ಕಾಗಿ ದೇವರಿಂದ ಕಳಿಸಲ್ಪಟ್ಟಂತಹ ದೊಡ್ಡ ಸೇವಕನಾಗಿದ್ದಾನೆ. ಅವನಿಗೆ ಆಧಾರವಾಗಿರು, ಅವನ ಜೊತೆ ಇರು, ಕೈಗೆ ಕೈ ಜೋಡಿಸಿ ಸಹಾಯ ಮಾಡು. ಎಂದೇ ಆಗಲಿ ಈ ಸೇವಕನನ್ನು ಬಿಟ್ಟು ಬಿಡಬೇಡ. ನಂಬಿಗಸ್ತನಾಗಿ ಆ ಸೇವಕನಿಗೆ ಸೇವೆ ಸಲ್ಲಿಸುವವನಾಗಿರು ಎಂದು ತಾಯಿ ಬುದ್ಧಿಮಾತನ್ನು ಹೇಳಿ ಕಳಿಸಿದಳು. ಪ್ರಿಯರೇ, ಡೇವಿಡ್ ಲಿವಿಂಗ್ಸ್ಟನ್ ಎಂಬ ಒಬ್ಬ ಭಕ್ತನು ಆಫ್ರಿಕಾ ದೇಶಕ್ಕೆ ಹೋದಾಗ ಆದಿವಾಸಿ ಜನಗಳ ಮಧ್ಯ, ನರಮಾಂಸ ಭಕ್ಷಕರ ಮಧ್ಯ ಅವರು ಸೇವೆ ಮಾಡ್ತಾ ಇದ್ರು. ಆ ಅಡವಿಯಲ್ಲಿ, ಆ ಬೆಟ್ಟ ಗುಡ್ಡಗಳಲ್ಲಿ ಒಬ್ಬ ಮನುಷ್ಯ ಕಾಣಿಸಿದ್ರೆ ಸಾಕು, ಆ ಆದಿವಾಸಿಯ ಜನರು ಹೊರಗಡೆಯಿಂದ ಬಂದವರು ಯಾರೇ ಆಗಲಿ ಕಾಣಿಸಿಕೊಳ್ಳುವಾಗ ಅವರನ್ನು ಕೊಂದು ಅವರನ್ನು ತಿನ್ನುತ್ತಾ ಇದ್ರು. ಅಂತಹ ಪ್ರಜೆಗಳ ಮಧ್ಯ ಡೇವಿಡ್ ಲಿವಿಂಗ್ಸ್ಟನ್ ಎಂಬ ಭಕ್ತನು ಹೋಗಿ ಸೇವೆ ಮಾಡಬೇಕಾದಾಗ, ಆ ನಂತರ ತಿರುಗಿ ಇಂಗ್ಲೆಂಡ್ ದೇಶಕ್ಕೆ ಹೋಗಿ ಪ್ರಮಾದಕರವಾದಂತಹ ಅಡವಿಯಲ್ಲಿ ಪ್ರಮಾದಕರವಾದ ಪ್ರಜೆಗಳ ಮಧ್ಯ ನಾನು ಸೇವೆ ಮಾಡಬೇಕಾಗ್ತಾ ಇದೆ, ದಯವಿಟ್ಟು ಸೇವಕನಾದ ನನಗೋಸ್ಕರ ಪ್ರಾರ್ಥನೆ ಮಾಡುವಿರಾ ಎಂದು ಹೀಗೆ ಪ್ರಾರ್ಥನೆ ಸಹಾಯ ಕೋರಿದ್ರು. ಸೇವೆ ಅನ್ನುವಾಗ ಕೇವಲ ಸೂಟು ಬೂಟು ಹಾಕೊಳ್ಳೋದಲ್ಲ, ಅದರ ಹಿಂದೆ ಎಷ್ಟೋ ಪ್ರಯಾಸ ಕೂಡಿದಾಗಿದೆ, ಎಷ್ಟೋ ಹೋರಾಟಗಳಿರ್ತವೆ. ಸೇವೆ ಯಾರೇ ಮಾಡಲಿ, ವಾಕ್ಯಾನುಸಾರವಾದ ಸೇವೆ ಯಾರೇ ಮಾಡಲಿ, ಆ ಸೇವೆ ಹೋರಾಟದಿಂದ ಕೂಡಿದಾಗಿದೆ, ಪ್ರಯಾಸದಿಂದ ಕೂಡಿದಾಗಿದೆ. ಎಷ್ಟೋ ಪ್ರಯಾಸ ಪಡಬೇಕಾಗುತ್ತೆ. ಪ್ರಿಯ ಸಹೋದರ ಸಹೋದರಿಯರೇ, ಆ ದಿನ ಡೇವಿಡ್ ಲಿವಿಂಗ್ಸ್ಟನ್ ತಾವು ಮಾಡ್ತಿರುವ ಸೇವೆಯ ಕುರಿತು ವಿವರಿಸುತ್ತಿರುವಾಗ ಒಬ್ಬ ತಾಯಿ ಮುಂದೆ ಬರುತ್ತಾಳೆ. ಮುಂದೆ ಬಂದು 30 ಪೌಂಡ್ ಅವರ ಕೈಗೆ ಕೊಡ್ತಾಳೆ. 30 ಪೌಂಡ್ ಅಂದ್ರೆ ಸುಮಾರು 3,000 ರೂಪಾಯಿ ಆಗತ್ತೆ ಆ ಕಾಲದಲ್ಲಿ. ಅದು ಬಹಳ ದೊಡ್ಡ ಅಮೌಂಟ್ ಆಗಿತ್ತು. ಅವರ ಕೈಯಲ್ಲಿಡ್ತಾಳೆ. ಮಗನೇ, ನಶಿಸಿ ಹೋಗುತ್ತಿರುವ ಆತ್ಮಗಳ ರಕ್ಷಣೆಗೋಸ್ಕರ ನಿನ್ನ ಪ್ರಾಣವನ್ನೇ ಪಣವಾಗಿಟ್ಟು ಆದಿವಾಸಿ ಜನರ ಮಧ್ಯೆ ಹೋಗ್ತಾ ಇದ್ದಿ, ಕ್ರೂರ ಮೃಗಗಳ ಮಧ್ಯೆ ಹೋಗ್ತಾ ಇದ್ದಿ. ಈ ದುಡ್ಡನ್ನು ತೆಗೆದುಕೊಂಡು ಹೋಗಿ ನಿನ್ನ ಜೊತೆ ಇರುವುದಕ್ಕಾಗಿ, ನಿನಗೆ ಆಧಾರವಾಗಿರುವುದಕ್ಕಾಗಿ, ಸಾಧ್ಯವಾದರೆ ನಿನ್ನ ಪ್ರಾಣಕ್ಕೆ ಪ್ರಾಣವನ್ನೇ ಅಡ್ಡ ತಡೆಯುವಂತಹ ಒಬ್ಬರನ್ನು ಇಟ್ಕೊ ಮಗನೇ. ಒಬ್ಬನೇ ಅಡವಿಗೆ ಹೋಗಬೇಡ. ಯಾರಿಗೆ ಗೊತ್ತು ಯಾವ ದಿನ ಯಾವ ಮೃಗ ದಾಳಿ ಮಾಡುತ್ತೆಂದು. ನೀನು ಬದುಕಬೇಕು ಮಗನೇ. ನೀನು ಬದುಕುವುದಾದರೆ ಅನೇಕ ಲಕ್ಷಾಂತರ ಜನರು ಸುವಾರ್ತೆಯನ್ನು ಕೇಳ್ತಾರೆ, ಅವರು ನಿತ್ಯವೂ ಬದುಕಲು ಸಾಧ್ಯವಾಗುತ್ತೆ. ಹಾಗಾಗಿ ದುಡ್ಡನ್ನು ತೆಗೆದುಕೊಂಡು ನಿನಗೊಂದು ಸೆಕ್ಯೂರಿಟಿ ಇರುವ ಹಾಗೆ ಒಬ್ಬ ವ್ಯಕ್ತಿಯನ್ನು ಇಟ್ಕೊಂಡಳು. ಮುಂದಾಲೋಚನೆ ಉಳ್ಳವಳಾಗಿ ಆ ತಾಯಿ ಆ ದುಡ್ಡನ್ನು ಕೊಟ್ಟಳು. ಡೇವಿಡ್ ಲಿವಿಂಗ್ಸ್ಟನ್ ಆಫ್ರಿಕಾ ದೇಶದ ಅಡವಿಯೊಳಗೆ ಹೋದಾಗ ಅವರು ಪ್ರಕಟಿಸಿರುವ ಸುವಾರ್ತೆಯನ್ನು ಕೇಳಿ ನಂಬಿ ನಂಬಿಗಸ್ತನಾಗಿರುವಂತಹ ಒಬ್ಬ ವ್ಯಕ್ತಿಯನ್ನು ಕರೆದು, ಇನ್ನು ಮೇಲೆ ನೀನು ನನ್ನೊಂದಿಗೆ ಸೇವೆಯಲ್ಲಿ ಪಾಲ್ಗೊಳ್ಳುವಿಯಾ, ನನ್ನ ಜೊತೆ ಇರುವಿಯಾ ಎಂದು ಹೇಳಿ ಅವನಿಗೆ ಆ ದುಡ್ಡನ್ನು ಕೊಟ್ಟು, ನಿನ್ನ ಕುಟುಂಬ ಪೋಷಣೆಗಾಗಿ ಕೊಡ್ತಾ ಇದ್ದೇನೆ, ನೀನು ನನ್ನ ಜೊತೆ ಇರು ಅಂದ್ರು. ಎಷ್ಟೋ ಪ್ರಮಾದದಿಂದ ಕೂಡಿರುವ ಸೇವೆ ಮಾಡುತ್ತಿರುವಂತಹ ಡೇವಿಡ್ ಲಿವಿಂಗ್ಸ್ಟನ್ ಅವರೊಂದಿಗೆ ಆ ವ್ಯಕ್ತಿ ಕೂಡ ಪ್ರಯಾಣ ಮಾಡುವುದಾದರೆ ಅವನ ಪ್ರಾಣಕ್ಕೆ ಪ್ರಮಾದ ಉಂಟಾಗುತ್ತೆ ಎಂದು ಗೊತ್ತು. ಅವನ ಹೆಸರು ಸಬಾಟಿನೋ. ಸಬಾಟಿನೋ ಎನ್ನುವಂತಹ ಒಬ್ಬ ವ್ಯಕ್ತಿ ಡೇವಿಡ್ ಲಿವಿಂಗ್ಸ್ಟನ್ ಎಂಬ ಒಬ್ಬ ದೊಡ್ಡ ಮಿಷನರಿಗೆ ಜೊತೆಯಾಗಿ ಆಧಾರವಾಗಿ ನಿಂತನು. ಪ್ರಿಯರೇ, ಕೊನೆಗೆ ಜರುಗಿದೇನು ಗೊತ್ತಾ? ಒಂದು ದಿನ ಡೇವಿಡ್ ಲಿವಿಂಗ್ಸ್ಟನ್ ಅಡವಿಯಲ್ಲಿ ಸುವಾರ್ತೆ ಪ್ರಕಟಿಸುವುದಕ್ಕೋಸ್ಕರ ಪ್ರಯಾಣ ಮಾಡಿ ಹೋಗುತ್ತಿರುವಾಗ ಆಕಸ್ಮಿಕವಾಗಿ ಒಂದು ಹುಲಿ ಬಂದು ಡೇವಿಡ್ ಲಿವಿಂಗ್ಸ್ಟನ್ ಅವರ ಮೇಲೆ ಬಿದ್ದಿತು. ತನ್ನ ಉಗುರುಗಳನ್ನು ಬಿಚ್ಚಿ ಅವರ ಎದೆ ಮೇಲೆ ಹೊಡೆದಾಗ ಎದೆ ಹರಿಯಿತು, ಅವರ ಕೈ ಬಿದ್ದೋಯ್ತು. ಅವರ ಮೇಲೆ ಬಿದ್ದು ಆ ಹುಲಿ ಕೊಲ್ಲುತ್ತಾ ಇರುವಾಗ ಸಬಾಟಿನೋ ಎಂಬ ವ್ಯಕ್ತಿ ತನ್ನ ಪ್ರಾಣ ಅಪಾಯದಲ್ಲಿಟ್ಟು ಆ ದಿನ ಆ ಸಿಂಹಕ್ಕೂ ಡೇವಿಡ್ ಲಿವಿಂಗ್ಸ್ಟನ್ ಅವರಿಗೂ ಅಡ್ಡ ಬಂದ. ಪ್ರಿಯರೇ, ಸೇವಕನನ್ನು ಬದುಕಿಸಿಕೊಳ್ಳಬೇಕು. ಈ ಸೇವಕನು ಬದುಕುವುದಾದರೆ ಸುವಾರ್ತೆ ಬದುಕುತ್ತದೆ. ಸುವಾರ್ತೆ ಬದುಕುವುದಾದರೆ ಅನೇಕ ಲಕ್ಷಾಂತರ ಆತ್ಮಗಳು ರಕ್ಷಿಸಲ್ಪಡುತ್ತವೆ. ನನ್ನ ಪ್ರಾಣಗಿಂತಲೂ ಡೇವಿಡ್ ಲಿವಿಂಗ್ಸ್ಟನ್ ಅವರ ಪ್ರಾಣವೇ ಬಹುಶ್ರೇಷ್ಠವಾಗಿದೆ ಅಂದುಕೊಂಡು ಸಬಾಸ್ಟಿನೋ ಎನ್ನುವಂತಹ ಒಬ್ಬ ಆದಿವಾಸಿಯ ವ್ಯಕ್ತಿ ತನ್ನ ಪ್ರಾಣವನ್ನು ಅಪಾಯದಲ್ಲಿಟ್ಟು ಡೇವಿಡ್ ಲಿವಿಂಗ್ಸ್ಟನ್ ಅವರನ್ನು ಕಾಪಾಡಿದ. ನೋಡಿ, ಆ ತಾಯಿಯ ಮುಂದಾಲೋಚನೆ ಹೇಗಿತ್ತು. ಈ ಸೇವಕನು ಬದುಕಬೇಕು. ಪ್ರಮಾದಗಳ ಮಧ್ಯ, ಹೋರಾಟಗಳ ಮಧ್ಯ ಈ ಸೇವಕನು ಬದುಕುವುದಾದರೆ ಸುವಾರ್ತೆ ಬದುಕುತ್ತೆ, ಸುವಾರ್ತೆ ಬದುಕುವುದಾದರೆ ಆತ್ಮಗಳು ರಕ್ಷಿಸಲ್ಪಡುತ್ತವೆ ಅಂದುಕೊಂಡಳು. ಎಂತಹ ದೊಡ್ಡ ಮುಂದಾಲೋಚನೆ ನೋಡಿ. ಈ ಸೇವಕನನ್ನು ಬದುಕಿಸಿಕೊಳ್ಳಬೇಕು. ಈ ಸೇವಕನನ್ನು ಬದುಕಿಸಿಕೊಳ್ಳುವುದಾದರೆ ಸುವಾರ್ತೆ ಬದುಕುತ್ತೆ, ಸುವಾರ್ತೆ ಬದುಕುವುದಾದರೆ ನಶಿಸಿ ಹೋಗುವ ಆತ್ಮಗಳು ಬದುಕುತ್ತವೆ. ಆ ನಂಬಿಕೆಯಿಂದಲೇ ಆ ದಿನ ಸಬಾಟಿನೋ ಎಂಬ ವ್ಯಕ್ತಿ ತನ್ನ ಪ್ರಾಣವನ್ನೇ ಪಣವಾಗಿಟ್ಟು ಡೇವಿಡ್ ಲಿವಿಂಗ್ಸ್ಟನ್ ಅವರನ್ನು ಕಾಪಾಡಿದ. ಕೊನೆಗೇನ್ ಜರುಗಿತು ಗೊತ್ತಾ? ಡೇವಿಡ್ ಲಿವಿಂಗ್ಸ್ಟನ್ ಆಫ್ರಿಕಾ ದೇಶಕ್ಕೆ ಹೋಗುವುದಕ್ಕಿಂತ ಮುಂಚೆ ಅದನ್ನು ಕತ್ತಲೆಯ ಖಂಡವೆಂದು ಕರೆದಿದ್ರು. ಆದರೆ ಅದೇ ಆಫ್ರಿಕಾ ಖಂಡದಲ್ಲಿ ಈ ದಿನ ಸುಮಾರು 64% ಕ್ರೈಸ್ತರಿದ್ದಾರೆ. ಇದು ಹೇಗೆ ಸಾಧ್ಯವಾಯಿತು? ಡೇವಿಡ್ ಲಿವಿಂಗ್ಸ್ಟನ್ ಅವರು ಸತ್ತ ನಂತರ ಅವರ ಶವ ಹೊತ್ಕೊಂಡು ಹೋಗುವುದಕ್ಕಾಗಿ ಇಂಗ್ಲೆಂಡ್ ದೇಶದಿಂದ ಜನರು ಬಂದಿದ್ರು. ಡೇವಿಡ್ ಲಿವಿಂಗ್ಸ್ಟನ್ ಅವರು ನಮ್ಮ ದೇಶದ ನಾಗರಿಕನು, ನಮ್ಮ ದೇಶದವನು, ಅವನ ಶವ ನಾವು ಹೊತ್ಕೊಂಡು ಹೋಗುತ್ತೇವೆ ಎಂದು ಹೇಳಿದಾಗ ಆ ಆದಿವಾಸಿ ಜನರು ಒಪ್ಪಿಕೊಳ್ಳಲಿಲ್ಲ. ಪ್ರಿಯರೇ, ನಾವು ಬಿಡೋದೇ ಇಲ್ಲ, ಇವರ ಶವವನ್ನು ನಾವು ಕೊಡೋದೇ ಇಲ್ಲ ಎಂದು ಅಡ್ಡ ತಡೆದ್ರು. ಯಾಕೆ ಕೊಡಲ್ಲ ನೀವು?
ಕೊಡಲ್ಲ ಅಂದ್ರು. ನಾವು ಬದುಕಬೇಕೆನ್ನುವುದಕ್ಕಾಗಿ ತನ್ನ ಪ್ರಾಣವನ್ನೇ ಪಣವಾಗಿಟ್ಟ ಸೇವಕರು ಇವರು. ಅವರ ಜ್ಞಾಪಕ ನಮಗಿರಬೇಕಾದರೆ ಅವರ ಸಮಾಧಿ ನಮ್ಮ ಮಧ್ಯದಲ್ಲಿಯೇ ಆಗಬೇಕು ಅಂದ್ರು. ಕೊನೆಗೆ ಇಂಗ್ಲೆಂಡ್ ದೇಶದವರು ಒಪ್ಪಿಕೊಳ್ಳಲೇ ಇಲ್ಲ. ಕೊನೆಗೆ ಅವರು ಒಂದೇ ಒಂದು ರಿಕ್ವೆಸ್ಟ್ ಮಾಡಿದ್ರು, ಏನು ಗೊತ್ತಾ? ಒಂದು ವೇಳೆ ಡೇವಿಡ್ ಲಿವಿಂಗ್ಸ್ಟನ್ ಅವರ ಶವ ಬೇಕಾದರೆ ನೀವು ಹೊತ್ಕೊಂಡು ಹೋದ್ರೆ ಹೊತ್ಕೊಂಡು ಹೋಗಿ, ಆದರೆ ಅವರ ಹೃದಯವನ್ನು ಮಾತ್ರ ನಮ್ಮ ಮಧ್ಯದಲ್ಲಿಯೇ ಇರಲು ಬಿಡಿರಿ. ಯಾಕೆಂದರೆ ಪ್ರೀತಿಯಿಂದ ತುಂಬಿಕೊಂಡಿರುವ ಆ ಹೃದಯ ಕಠಿಣವಾದ ನಮ್ಮ ಹೃದಯಗಳನ್ನೆಲ್ಲ ಒಡೆದು ದೇವರ ಮಕ್ಕಳಾಗಿ ಮಾರ್ಪಡಿಸಿತು. ಹಾಗಾಗಿ ಆ ಹೃದಯ ನಮ್ಮ ಮಧ್ಯದಲ್ಲಿಯೇ ಇರಬೇಕು ಎಂದು ಹೇಳಿದ್ರು. ಆ ಸೇವಕನನ್ನು ಪ್ರೀತಿಸಿದ್ರು. ಅದಕ್ಕೆ ಕಾರಣ ಗೊತ್ತಾ? ಆ ಸೇವಕನು ಪ್ರಕಟಿಸುವ ಸುವಾರ್ತೆಯಿಂದಲೇ ನಮ್ಮ ಜೀವಿತಗಳು ಬದಲಾಗ್ತಿವೆ ಅಂದುಕೊಂಡ್ರು. ಸಭೆಯೇ, ಕೇಳ್ತಿದ್ದೇನೆ, ನಿಮ್ಮಲ್ಲಿ ಎಷ್ಟು ಜನ ಸೇವಕರನ್ನು ಪ್ರೀತಿಸುವಂಥವರಿದ್ದೀರಿ? ನಿಮ್ಮಲ್ಲಿ ಎಷ್ಟು ಜನ ಸಭೆಯನ್ನು ಪ್ರೀತಿಸುವಂಥವರಾಗಿದ್ದೀರಿ? ನಿಮ್ಮಲ್ಲಿ ಎಷ್ಟು ಜನ ಸುವಾರ್ತೆಯನ್ನು ಪ್ರೀತಿಸುವಂಥವರಾಗಿದ್ದೀರಿ? ಸೇವೆಯನ್ನು ಪ್ರೋತ್ಸಾಹಿಸುವಂಥವರಾಗಿದ್ದೀರಿ? ಒಂದು ಸಾರಿ ನಮ್ಮನ್ನು ನಾವು ಪ್ರಶ್ನಿಸಿಕೊಳ್ಳೋಣ. ಇತ್ತೀಚೆಗೆ ಒಬ್ಬ ತಾಯಿ ನನಗೆ ಬಂದು ಹೇಳಿದಳು, ಮಗನೇ, ಪ್ರತಿ ಮಂಗಳವಾರ ನಿನಗೋಸ್ಕರ ನಿನ್ನ ಕುಟುಂಬಕ್ಕೋಸ್ಕರ ಉಪವಾಸವಿದ್ದು ಪ್ರಾರ್ಥಿಸ್ತಿದ್ದೇನಯ್ಯ. ಕೇಳಿ ಕಣ್ಣಲ್ಲಿ ನೀರು ಬಂದವು. ಯಾರೋ ಆ ತಾಯಿ. ಆದರೆ ಒಂದು ದಿನವಿಡೀ ಉಪವಾಸವಿದ್ದು ಈ ದೀನ ಸೇವಕನಿಗೋಸ್ಕರ, ಈ ದೀನ ಸೇವಕನ ಕುಟುಂಬಕ್ಕೋಸ್ಕರ, ಕ್ಷೇಮಕ್ಕೋಸ್ಕರ ಪ್ರಾರ್ಥಿಸುತ್ತಿರುವುದಾದರೆ ಕಾರಣ ಗೊತ್ತಾ? ಈ ದೀನ ಸೇವಕನಿಗೆ ಆಕೆ ಎಷ್ಟು ಪ್ರೀತಿಸ್ತಾ ಇದ್ದಾಳೆ ಎಂದು ನಿರೂಪಿಸ್ತಿದ್ದಾಳೆ. ಅದೇ ರೀತಿಯಾಗಿ ಇತ್ತೀಚೆಗೆ ಒಬ್ಬ ಚಿಕ್ಕ ತಮ್ಮ ನನ್ನ ಬಳಿಗೆ ಬಂದ. ಚಿಕ್ಕ ಹುಡುಗನಾಗಿದ್ದ, 10 ವರ್ಷದ ಹುಡುಗನಾಗಿದ್ದ. ಅಂಕಲ್, 40 ಡೇಸ್ ಉಪವಾಸವಿದ್ದು ಪ್ರಾರ್ಥಿಸ್ತಿದ್ದೇನೆ ಅಂಕಲ್ ಅಂದ. ಎದಕ್ಕಾಗಿ ಪ್ರಾರ್ಥಿಸ್ತಾ ಇದ್ದೀ ಎಂದು ಕೇಳಿದೆ. ಆ ಚಿಕ್ಕ ಹುಡುಗನು ಹೇಳಿರುವ ಮಾತೇನು ಗೊತ್ತಾ? ನಿಮಗೋಸ್ಕರವೇ 40 ಡೇಸ್ ಉಪವಾಸವಿದ್ದೇನೆ ಅಂಕಲ್ ಅಂದ. ನಿಮಗೋಸ್ಕರವೇ ಉಪವಾಸವಿದ್ದು ಪ್ರಾರ್ಥಿಸ್ತಿದ್ದೇನೆ ಅಂಕಲ್ ಅಂದ. 10 ವರ್ಷದ ಹುಡುಗನೂ ಅಂತೆ ಈ ದೀನ ಸೇವಕನಿಗೋಸ್ಕರ 40 ದಿವಸ ಉಪವಾಸವಿದ್ದು ಪ್ರಾರ್ಥನೆ ಮಾಡ್ತಿದ್ದಾನಂತೆ. ಕಾರಣವೇನು? ಸೇವಕನ ಮೇಲಿರುವ ಪ್ರೀತಿ. ಕೇಳ್ತಿದ್ದೇನೆ ಈ ದಿನ ನಿಮ್ಮಲ್ಲಿ ಎಷ್ಟು ಜನರಿಗೆ ಸೇವಕರ ಮೇಲೆ, ಇಲ್ಲವೇ ಸೇವೆ ಮಾಡುವ ಸೇವಕರ ಮೇಲೆ ನಿಜವಾದ ಪ್ರೀತಿ ಇದೆ? ಪ್ರೀತಿ ಇರುವುದಾದರೆ ಏನ್ ಮಾಡ್ತೀರಿ? ಖಚಿತವಾಗಿ ಪ್ರಾರ್ಥನೆ ಮಾಡುತ್ತೀರಿ. ದೀನ ಸೇವಕನಾದ ನನಗಾಗಿ ಎಷ್ಟು ಜನ ಪ್ರಾರ್ಥಿಸ್ತೀರಿ ಅನ್ನುವಾಗ ಎಲ್ಲರೂ ಕೈ ತೋರಿಸ್ತೀರಿ, ಅದರಲ್ಲಿ ಸಂದೇಹವೇ ಇಲ್ಲ. ಆದರೆ ನನ್ನ ಆಸೆ, ನನ್ನ ಉದ್ದೇಶ, ನಿಮ್ಮಲ್ಲಿ ನಿಜವಾಗ್ಲೂ ಎಷ್ಟು ಜನ ದೇವರ ಸೇವಕರು ಸುದೀರ್ಘ ಕಾಲ ಬದುಕಬೇಕು, ಸುವಾರ್ತೆಯನ್ನು ಪ್ರಕಟಿಸಬೇಕು, ಸೇವೆಯನ್ನು ಮುಂದುವರಿಸುತ್ತಾ ಇರಬೇಕು ಎಂದು ನಿಜವಾಗ್ಲೂ ಆಶಿಸುವಂಥವರಿರುವುದಾದರೆ ಒಮ್ಮೆ ಕೈ ತೋರಿಸ್ತೀರಾ? ಹಾಗಾದರೆ ನೀವು ಮಾಡಬೇಕಾದದ್ದೆಲ್ಲ ಒಂದೇ: ಸೇವಕರಿಗೋಸ್ಕರ, ಸೇವಕರ ಕುಟುಂಬಕ್ಕೋಸ್ಕರ, ಅವರ ಮಕ್ಕಳಿಗೋಸ್ಕರ, ಅವರೊಂದಿಗೆ ಪ್ರಯಾಸ ಪಡುವಂತಹ ಎಲ್ಲರಿಗೋಸ್ಕರ ಪ್ರತಿದಿನ ಭಾರವುಳ್ಳವರಾಗಿ ಪ್ರಾರ್ಥಿಸಿ. ಫ್ರೈಡೇ ಉಪವಾಸ ಪ್ರಾರ್ಥನೆ ಇರುತ್ತೆ. ಆ ಉಪವಾಸ ಪ್ರಾರ್ಥನೆಯಲ್ಲಿ ತಪ್ಪದೇ ನೀವು ಕೂಡ ಪಾಲ್ಗೊಳ್ಳಿರಿ.
ನಿಮಗೋಸ್ಕರ ನಾನು ಪ್ರಾರ್ಥಿಸುತ್ತೇನೆ. ನನಗೋಸ್ಕರವೂ ಸಹ ನೀವು ಪ್ರಾರ್ಥಿಸುವುದಾದರೆ ಚೆನ್ನಾಗಿರುತ್ತೆ. ಫ್ರೈಡೇ ಉಪವಾಸ ಪ್ರಾರ್ಥನೆಯಲ್ಲಿ ನಿಮಗೋಸ್ಕರ, ನಿಮ್ಮ ಮಕ್ಕಳಿಗೋಸ್ಕರ, ನಿಮ್ಮ ಕುಟುಂಬಕ್ಕೋಸ್ಕರ, ನಿಮ್ಮ ಕ್ಷೇಮಕ್ಕೋಸ್ಕರ, ನಿಮ್ಮ ಆರೋಗ್ಯಕ್ಕೋಸ್ಕರ, ನಿಮ್ಮ ಆರ್ಥಿಕ ವ್ಯವಸ್ಥೆಗೋಸ್ಕರ, ನಿಮಗಿರುವ ಅವಶ್ಯಕತೆಗಳಿಗೋಸ್ಕರ ಪ್ರಾರ್ಥನೆ ಮಾಡುತ್ತಾ ಇರ್ತೇನೆ, ಪ್ರಾರ್ಥಿಸುತ್ತಾ ಇರ್ತೇವೆ. ಪ್ರತಿ ಫ್ರೈಡೇ ಉಪವಾಸ ಪ್ರಾರ್ಥನೆಯಲ್ಲಿ ನಾನು ಬಂದು ನಿಮಗೋಸ್ಕರ ಪ್ರಾರ್ಥಿಸುತ್ತೇನೆ. ಹಾಗೆಯೇ ನೀವು ನನಗಾಗಿ ಪ್ರಾರ್ಥಿಸುವುದಾದರೆ ಎಷ್ಟೋ ಚೆನ್ನಾಗಿರುತ್ತೆ. ಸಭೆಯೇ, ನಾವು ದೇವರನ್ನು ಪ್ರೀತಿಸುವುದಾದರೆ ದೇವರ ಸಭೆಯನ್ನು ಪ್ರೀತಿಸುತ್ತೇವೆ, ಸೇವೆಯನ್ನು ಪ್ರೀತಿಸುತ್ತೇವೆ, ಸೇವಕನನ್ನು ಪ್ರೀತಿಸುತ್ತೇವೆ. ಪೌಲನು ಪ್ರಮಾದಕರವಾದ ಪರಿಸ್ಥಿತಿಯನ್ನು ಹಾದು ಹೋಗುತ್ತಿರುವಾಗ ತಿಮೋತಿ ಆಧಾರವಾಗಿ ನಿಂತ. ಬನ್ನಿ ಎಲ್ಲರೂ ಸೇರಿ ಅಪೋಸ್ತಲರ ಕೃತ್ಯಕ್ಕೆ ಹೋಗೋಣ. ಅಪೋಸ್ತಲರ ಕೃತ್ಯಗಳು 17ನೇ ಅಧ್ಯಾಯ 4ನೇ ವಚನ. ಅವರಲ್ಲಿ ಕೆಲವರು ದೇವಭಕ್ತರಾದ ಗ್ರೀಕರಲ್ಲಿ ದೊಡ್ಡ ಗುಂಪು, ಪ್ರಮುಖ ಸ್ತ್ರೀಯರಲ್ಲಿ ಅನೇಕರು ಒಡಂಬಟ್ಟು ಪೌಲಸೀಲರನ್ನು ಸೇರಿಕೊಂಡರು. ಯೆಹೂದ್ಯರು ಹೊಟ್ಟೆಕಿಚ್ಚುಪಟ್ಟು ಪೇಟೆಯಲ್ಲಿ ತಿರುಗಾಡುವ ಕೆಲವು ಪೋಕರನ್ನು ಕರೆದುಕೊಂಡು ಬಂದು ಗುಂಪು ಕೂಡಿಸಿ ಊರಲ್ಲಿ ಗದ್ದಲ ಎಬ್ಬಿಸಿ ಯಾಸೋನನ ಮನೆಯ ಮೇಲೆ ಬಿದ್ದರು. ಪೌಲ ಸೀಲರನ್ನು ಪಟ್ಟಣದ ಸಭೆಗೆದುರಿಗೆ ಕರತರುವ ಪ್ರಯತ್ನ ಮಾಡಿದರು. 7ನೇ ವಚನ. ಅವರೆಲ್ಲರೂ ಯೇಸುವೆಂಬ ಬೇರೊಬ್ಬ ಅರಸನು ಇದ್ದಾನೆ ಎಂದು ಹೇಳಿ ಚಕ್ರವರ್ತಿಯ ಆಜ್ಞೆಗೆ ವಿರುದ್ಧವಾಗಿ ನಡೆಯುತ್ತಾರೆ ಎಂದು ಕೂಗಿದರು. ಪಟ್ಟಣದವರು, ಪಟ್ಟಣದ ಅಧಿಕಾರಿಗಳು ಈ ಮಾತುಗಳನ್ನು ಕೇಳಿ ಕಳವಳಪಟ್ಟು ಯಾಸೋನ ಮೊದಲಾದವರಿಂದ ಹೊಣೆ ತೆಗೆದುಕೊಂಡರು. ತೆಗೆದುಕೊಂಡು ಕೂಡಲೇ ಅವರನ್ನು ಬಿಟ್ಟು ಬಿಟ್ಟರು. ಕೂಡಲೇ ಸಹೋದರರು ರಾತ್ರಿಯಲ್ಲಿ ಪೌಲಸೀಲರನ್ನು ಬೆರೋಯಕ್ಕೆ ಕಳುಹಿಸಿಬಿಟ್ಟರು. ಅವರು ಅಲ್ಲಿಗೆ ಸೇರಿ ಯೆಹೂದ್ಯರ ಸಭಾಮಂದಿರದೊಳಕ್ಕೆ ಹೋದರು. ಆ ಸಭೆಯವರು ಥೆಸಲೋನಿಕದವರಿಗಿಂತ ಸದ್ಗುಣವುಳ್ಳವರಾಗಿದ್ದರಿಂದ ದೇವರ ವಾಕ್ಯವನ್ನು ಶುದ್ಧ ಮನಸ್ಸಿನಿಂದ ಅಂಗೀಕರಿಸಿ ಇವರು ಹೇಳುವ ಮಾತು ಹೌದೋ ಏನೋ ಎಂಬ ವಿಷಯ ಪ್ರತಿದಿನವೂ ಶಾಸ್ತ್ರ ಗ್ರಂಥಗಳನ್ನು ಶೋಧಿಸುತ್ತಿದ್ದರು. ಹೀಗಿರಲಾಗಿ ಅವರಲ್ಲಿ ಬಹಳ ಮಂದಿ ನಂಬಿದರು. ಅದಲ್ಲದೆ ಕುಲೀನರಾದ ಗ್ರೀಕ್ ಹೆಂಗಸರಲ್ಲಿಯೂ ಗಂಡಸರಲ್ಲಿಯೂ ಅನೇಕರು ನಂಬಿದರು. ಆದರೆ ಪೌಲನು ಬೆರೋಯದಲ್ಲಿಯೂ ದೇವರ ವಾಕ್ಯ ಪ್ರಸಿದ್ಧಪಡಿಸುತ್ತಾನೆಂಬ ವರ್ತಮಾನವು ಥೆಸಲೋನಿಕದ ಯೆಹೂದ್ಯರಿಗೆ ತಿಳಿದು ಬಂದಾಗ ಅವರು ಅಲ್ಲಿಗೂ ಬಂದು ಜನರ ಗುಂಪುಗಳನ್ನು ರೇಗಿಸಿ ಕಲಕಿದರು. ಕೂಡಲೇ ಸಹೋದರರು ಪೌಲನನ್ನು ಸಮುದ್ರದ ತನಕ ಹೋಗುವುದಕ್ಕೆ ಕಳುಹಿಸಿಕೊಟ್ಟರು. ಪೌಲನು ಎಲ್ಲಿಗೆ ಹೋದರೂ ಕೂಡ ಅಲ್ಲಿ ವ್ಯತಿರೇಕತೆ ಮತ್ತು ಹೋರಾಟ ಇತ್ತು. ವಾಕ್ಯವನ್ನು ಇದ್ದದ್ದನ್ನು ಇದ್ದ ಹಾಗೆ ಪ್ರಕಟಿಸುವಂತಹ, ಸತ್ಯ ಸುವಾರ್ತೆಯನ್ನು ಪ್ರಕಟಿಸುವಂತಹ, ಆತ್ಮಗಳ ರಕ್ಷಣೆಗೋಸ್ಕರ ಪ್ರಯಾಸ ಪಡುವಂತಹ ಸೇವಕನು ಎಲ್ಲಿಗೆ ಹೋದರೂ ಕೂಡ ಅಲ್ಲಿ ವ್ಯತಿರೇಕತೆ ಬರುತ್ತೆ. ಯಹೂದ್ಯರು ಯಾರು? ಯೆಹೋವನನ್ನು ಆರಾಧಿಸಿದಂಥವರೇ. ಪೌಲನು ಯಾರು? ಯೆಹೋವನನ್ನು ಆರಾಧಿಸಿದ ಯೆಹೂದ್ಯನೇ. ಸಹೋದರರೇ, ಆದರೆ ಕ್ರಿಸ್ತನನ್ನು ಪ್ರಕಟಿಸಿದ ಪುಣ್ಯಕ್ಕಾಗಿ ವ್ಯತಿರೇಕಿಸಿದ್ರು. ಸತೀಶ್ ಕುಮಾರ್ ಆದ ನಾನು ಬೇರೆ ಎಲ್ಲೇ ಆಗಲಿ ಹೋಗಿ calvary temple ಅನ್ನು ಸ್ಥಾಪಿಸ್ತೇನೆ ಎಂದು ಹೇಳಿದ್ರೆ ಸಾಕು, ನಿಮ್ಮೆಲ್ಲರಿಗೆ ಗೊತ್ತು ಎಷ್ಟು ಹೋರಾಟಗಳಿವೆ ಎಂದು. calvary temple ಸಭೆಯನ್ನು ಸ್ಥಾಪಿಸಲಿಕ್ಕಿದ್ದೇನೆ ಎಂದು ಹೇಳಿದ್ರೆ ಎಷ್ಟೋ ಹೋರಾಟಗಳು ಬರ್ತವೆ, ಎಷ್ಟೋ ಪೊಲೀಸ್ ಕೇಸ್ಗಳಾಗ್ತವೆ, ಎಷ್ಟೋ ಕೋರ್ಟ್ ಕೇಸ್ಗಳಾಗ್ತವೆ. ನಿಮಗೆ ಗೊತ್ತಿಲ್ಲ ಎಷ್ಟು ಕೋರ್ಟಲ್ಲಿ ಎಷ್ಟು ಕೇಸ್ಗಳಿವೆ ಎಂದು.
ಅವೆಲ್ಲ ಹೇಳೋದ್ರಲ್ಲಿ ಉಪಯೋಗವಿಲ್ಲ. ಸತೀಶ್ ಕುಮಾರ್ ಆದ ನಾನು ಮಾಡೋದೇನು? ಶುದ್ಧವಾದ ವಾಕ್ಯವನ್ನು ಸಾರುವಂತಹ ಶುದ್ಧವಾದ ಕ್ರಿಸ್ತನ ಸಭೆಯನ್ನು ಸ್ಥಾಪಿಸುತ್ತಿದ್ದೇನೆ. ಅಷ್ಟೇ ಅಲ್ಲವೋ ನಾನು ಮಾಡ್ತಿರೋದು? ಆದರೆ ಎಷ್ಟೋ ಹೋರಾಟಗಳು, ಎಷ್ಟೋ ಜನ ವ್ಯತಿರೇಕಿಸ್ತಾರೆ. ಇದೆಲ್ಲದಕ್ಕೆ ಕಾರಣ ಗೊತ್ತಾ? ಸೈತಾನನಿಗಿಷ್ಟವಿಲ್ಲ ಕ್ರಿಸ್ತನ ಸಭೆಯು ಈ ಭೂಮಿಯ ಮೇಲೆ ಸ್ಥಾಪಿಸಲ್ಪಡುವಂಥದ್ದು. ಅಂತಹ ಸಮಯದಲ್ಲಿ ಜರುಗಿದೇನು ಗೊತ್ತಾ? ಪೌಲನು ಕಾಣಿಸಿದರೆ ಕೊಂದಾಕ್ತೇನೆ. ಪೌಲನು ಕಾಣಿಸುವಾಗ ಕೇವಲ ಅವನನ್ನು ಸಾಯಿಸ್ತಾರೋ, ಅವನೊಂದಿಗಿರುವವರನ್ನು ಕೂಡ ಸಾಯಿಸ್ತಾರೋ ಹೇಳಿ? ಪೌಲನೊಂದಿಗೆ ಇದ್ದವರನ್ನು ಕೂಡ ಸಾಯಿಸ್ತಾರೆ. ಬೆರೋಯ ಎಂಬ ಪ್ರಾಂತ್ಯಕ್ಕೆ ಹೋಗಿ ವಾಕ್ಯವನ್ನು ಪ್ರಕಟಿಸುತ್ತಿರುವಾಗ ಅಲ್ಲಿರುವಂಥವರೆಲ್ಲರೂ ಚೆನ್ನಾಗಿ ವಾಕ್ಯವನ್ನು ಕೇಳಿ, ವಾಕ್ಯವನ್ನು ಧ್ಯಾನಿಸಿ, ವಾಕ್ಯಾನುಸಾರವಾಗಿ ಜೀವಿಸುತ್ತಿರುವಾಗ ಅಲ್ಲಿಗೂ ಕೂಡ ಯೆಹೂದ್ಯರು ಬಂದು ಸೇವೆಯನ್ನು ಆಟಂಕಪಡಿಸಿ ಪೌಲನನ್ನು ಕೊಲ್ಲಬೇಕೆಂದು ಪ್ರಯತ್ನಿಸಿದಾಗ ಪೌಲನೊಂದಿಗೆ ಸೀಲನು ಕೂಡ ಇದ್ದ, ತಿಮೋತಿ ಕೂಡ ಇದ್ದ. ಆಗ ಸೀಲ ತಿಮೋತಿ ಹೇಳಿದ್ದೇನು ಗೊತ್ತಾ? ಅಯ್ಯ, ವಾಕ್ಯವನ್ನು ಪ್ರೀತಿಸುವ ಸಭೆಯನ್ನು ಬಿಟ್ಟು ನಾವು ನಿನ್ನೊಂದಿಗೆ ಬರೋದಿಲ್ಲ. ನೀನು ದಯವಿಟ್ಟು ಹೋಗು, ಮುಂದಕ್ಕೆ ಸಾಗು. ನೀನು ಪ್ರಕಟಿಸಲು ಇಚ್ಛಿಸುವ ಸುವಾರ್ತೆ ಸಾರುತ್ತಾ ನೀನು ಮುಂದೆ ಸಾಗು. ನಾವು ಮಾತ್ರ ಇಲ್ಲೇ ಉಳ್ಕೊಳ್ತೇವೆ. ನೀವು ಉಳ್ಕೊಳ್ಳೋದೇನು? ನನ್ನೊಂದಿಗೆ ನಿಮ್ಮ ಪ್ರಾಣಗಳು ಕೂಡ ಅಪಾಯದಲ್ಲಿವೆ. ದಯವಿಟ್ಟು ನೀವು ಕೂಡ ನನ್ನೊಂದಿಗೆ ಬನ್ನಿ ಅಂದಾಗ, ಇಲ್ಲ, ಈ ಬೆರೋಯ ಸಭೆಯನ್ನು ಕಾಪಾಡಿಕೊಳ್ತೇವೆ, ಪ್ರಾಣ ಬೇಕಾದರೂ ಕಳೆದುಕೊಳ್ತೇವೆ, ಆದರೆ ನೀನು ಬಿತ್ತಿದ ಬೀಜದ ನಿಮಿತ್ತ ಫಲಿಸಿರುವಂತಹ ಈ ಆತ್ಮಗಳನ್ನು ಮಾತ್ರ ನಶಿಸಿ ಹೋಗುವ ಪರಿಸ್ಥಿತಿ ನಾವು ಬರಗೊಡಿಸೋದಿಲ್ಲ. ನಾವು ಇಲ್ಲಿಯೇ ಇದ್ದುಕೊಂಡು ಆತ್ಮಗಳನ್ನು ಕಾಪಾಡ್ತೇವೆ ಎಂಬುದಾಗಿ ಪ್ರಾಣ ಅಪಾಯದಲ್ಲಿಟ್ಟು ಶೀಲಾ ತಿಮೋತಿ ಅಲ್ಲೇ ಉಳ್ಕೊಂಡ್ರು. ಪ್ರಿಯರೇ, ಪೌಲನೇ, ನೀನು ಮುಂದಕ್ಕೆ ಸಾಗು. ದೇವರು ನಿನಗೆ ಕೊಟ್ಟಿರುವ ಸುವಾರ್ತೆ ಸೇವೆಯನ್ನು ಸಾರುತ್ತಾ ನೀನು ಮುಂದಕ್ಕೆ ಸಾಗು. ನಾವು ನೀನು ಬಿತ್ತಿರುವ ಬೀಜಕ್ಕೆ ಫಲವಾಗಿರುವಂತಹ ಈ ಕಣ್ಣಿಗೆ ಕಾಣಿಸುವ ಆತ್ಮಗಳನ್ನು ಕಾಪಾಡಿಕೊಳ್ಳುವ ಪ್ರಕ್ರಿಯೆಯಲ್ಲಿ ಪ್ರಾಣ ಬೇಕಾದರೂ ಕಳೆದುಕೊಳ್ತೇವೆ, ಆದರೆ ಈ ಸಭೆಯನ್ನು ಮಾತ್ರ ಕಳೆದುಕೊಳ್ಳಲು ಬಿಡೋದಿಲ್ಲ, ಸೈತಾನನಿಗೆ ಸಮಾಧಿ ಮಾಡಲು ಬಿಡಲ್ಲ. ನಾವಿಲ್ಲಿರ್ತೇವೆ. ಆ ತಾಯಿ ಎಷ್ಟು ದೊಡ್ಡವಳು ನೋಡಿ. ತನ್ನ ಮಗನು ಬಹಳ ಪ್ರಮಾದಕರವಾದಂತಹ ಸೇವೆಯಲ್ಲಿ ಪಾಲ್ಗೊಳ್ತಾನೆಂದು ತಿಳಿದರೂ ಕೂಡ ತನ್ನ ಮಗನನ್ನು ಸೇವೆಗೆ ಕಳಿಸುತ್ತಾಳೆ. ತಿಮೋತಿ ಸಾಧಾರಣ ಸೇವಕನಾಗಿರಲಿಲ್ಲ, ತನ್ನ ಪ್ರಾಣವನ್ನೇ ಅಪಾಯದಲ್ಲಿಟ್ಟು ಯೇಸುವಿನ ಸೇವೆಯನ್ನು ಪ್ರೀತಿಸಿದವನಾಗಿದ್ದ. ಒಬ್ಬನು ಯೇಸುವಿನ ಸೇವೆಯನ್ನು, ಯೇಸುವಿನ ಸಭೆಯನ್ನು ಪ್ರೀತಿಸುವುದಾದರೆ, ನನ್ನಂತಹ ಸೇವಕನು ಸಾರುವ ಸುವಾರ್ತೆಯನ್ನು ಪ್ರೀತಿಸುವುದಾದರೆ ಏನ್ ಮಾಡ್ತಾನೆ ಗೊತ್ತಾ? ಅಂಥವರು ಮೊಟ್ಟ ಮೊದಲನೇದಾಗಿ ದೇವರ ಸಭೆಯನ್ನು ಪ್ರೀತಿಸುತ್ತಾರೆ. ಆ ಕಾರಣಕ್ಕಾಗಿಯೇ ಸಭೆಯ ಕ್ಷೇಮಕ್ಕೋಸ್ಕರ ತಾವು ಸಂಪಾದಿಸುವ ಸಂಪಾದನೆಯಲ್ಲಿ ದಶಮ ಭಾಗ ಕೊಡುತ್ತಾರೆ. ನಮ್ಮ ಸಭೆಯಲ್ಲಿ ದಶಮ ಭಾಗ ಕೊಡುವಂಥವರು ಸುಮಾರು 6%, 7% ಇದ್ದಾರೆ. ಅಂದರೆ 93ರಿಂದ 94% ಜನರು ದಶಮಭಾಗ ಕೊಡೋದಿಲ್ಲ. ದುರದೃಷ್ಟ. ಕೇಳ್ತಿದ್ದೇನೆ, ನೀವು ಕೃತಜ್ಞತೆಯುಳ್ಳವರಾಗಿ ದೇವರ ಸಭೆಯನ್ನು ಪ್ರೀತಿಸುವವರಾಗಿದ್ದೀರಾ, ಇಲ್ಲವೇ ಕೇವಲ ಬಂದು ವಾಕ್ಯವನ್ನು ಕೇಳಿ ಸುಮ್ಮನೆ ಹೊರಟು ಹೋಗುವವರಾಗಿದ್ದೀರಾ? 93% ಅಲ್ಲಿ ಒಬ್ಬರಾಗಿದ್ದೀರಾ, ಇಲ್ಲವೇ ಸಭೆಯನ್ನು ಪ್ರೀತಿಸಿ ಸಭೆಯ ಕ್ಷೇಮಕ್ಕೋಸ್ಕರ ಹಾಗೆಯೇ ತಿರುಗಿ ಆಶೀರ್ವಾದ ಹೊಂದಿಕೊಳ್ಳುವುದಕ್ಕೋಸ್ಕರ ಕರ್ತನ ಸಭೆಯ ಕ್ಷೇಮಕ್ಕೋಸ್ಕರ ದಶಮ ಭಾಗ ಕೊಡುವವರಾಗಿದ್ದೀರಾ? ನಮ್ಮ ಸಭೆಯಲ್ಲಿ ಕೂಲಿ ಕೆಲಸ ಮಾಡುವವರು ಕೂಡ ಸಭೆಯನ್ನು ಪ್ರೀತಿಸುವವರಾಗಿದ್ದಾರೆ. ಕೂಲಿ ಕೆಲಸ ಮಾಡಿದಾಗಿಯೂ ಪ್ರತಿ ದುಡ್ಡು ಎಷ್ಟೋ ಬೆಲೆಯುಳ್ಳದಾಗಿದ್ರೂ ಕೂಡ ತಾವು ಸಂಪಾದಿಸುವ ಸಂಪಾದನೆಯಲ್ಲಿ ದಶಮ ಭಾಗ ಕೊಡ್ತಾರೆ. ಮತ್ತೆ ನಿಮ್ಮ ಸಂಗತಿ ಏನು? ಎರಡನೇದು, ಸುವಾರ್ತೆಯನ್ನು ಅಂಥವರು ಪ್ರೀತಿಸ್ತಾರೆ. ನಮ್ಮ ಸಭೆಯ ಒಂದು ದಂಪತಿಯವರು AC ರೂಮಲ್ಲಿ ಕೂತ್ಕೊಂಡು ಕೆಲಸ ಮಾಡಲ್ಲ, ಫ್ಯಾನ್ ಕೆಳಗಡೆ ಕೂತ್ಕೊಂಡು ಉದ್ಯೋಗ ಮಾಡಲ್ಲ, ಸುಡು ಬಿಸಿಲಿನಲ್ಲಿ ಕೂಲಿ ಕೆಲಸ ಮಾಡ್ತಾರೆ. ಆದರೆ ದಯವಿಟ್ಟು ಕೇಳಿ, ಅಂತಹ ಕೂಲಿ ಕೆಲಸ ಮಾಡುವ ಅವರು ಎಷ್ಟು ಸಂಪಾದಿಸ್ತಾರೆ ಹೇಳಿ? ಕೆಲವೊಮ್ಮೆ ಕೆಲಸ ಸಿಗುತ್ತೆ, ಕೆಲವೊಮ್ಮೆ ಕೆಲಸ ಸಿಗಲ್ಲ. ಆದರೆ ಅವರು 13 ಸಾರಿ calvary ಸ್ವರದ ಮೂಲಕ ಲೋಕಕ್ಕೆ ರಕ್ಷಕನನ್ನು ಪರಿಚಯಿಸುವುದಕ್ಕೆ ಸಹಾಯ ಮಾಡಿದ್ದಾರೆ. ದೇವರು ನಿಮಗೆ ಒಳ್ಳೆ ಮನೆ ಕೊಟ್ಟಿದ್ದಾರೆ, ಒಳ್ಳೆ ಕಾರ್ ಕೊಟ್ಟಿದ್ದಾರೆ, ಒಳ್ಳೆ ಉದ್ಯೋಗ ಕೊಟ್ಟಿದ್ದಾರೆ, AC ರೂಮಲ್ಲಿ ನೀವು ಮಲಗಿಕೊಳ್ಳುವಂತಹ ಕೃಪೆಯನ್ನು ಕೊಟ್ಟಿದ್ದಾರೆ. ಕೇಳ್ತಿದ್ದೇನೆ, ಸುಡು ಬಿಸಿಲಲ್ಲಿ ಮಳೆಯಲ್ಲಿ ಕೆಲಸ ಮಾಡುವಂತಹ ಈ ವ್ಯಕ್ತಿಯೇ ಕ್ರಿಸ್ತನನ್ನು ಅಷ್ಟೊಂದು ಪ್ರೀತಿಸಿ ಸುವಾರ್ತೆಗೆ ಸಹಾಯ ಮಾಡುವುದಾದ್ರೆ, ದೇವರಿಂದ ಬಹಳವಾಗಿ ಆಶೀರ್ವದಿಸಲ್ಪಟ್ಟಂತಹ ನೀವು ಇನ್ನೆಷ್ಟು ಹೆಚ್ಚು ಕೃತಜ್ಞತೆಯುಳ್ಳವರಾಗಿ ಸುವಾರ್ತೆಗೆ ಸಹಾಯ ಮಾಡಬೇಕೆಂದು ಒಮ್ಮೆ ಆಲೋಚಿಸಿ. ಮೂರನೇದು, ಅಂಥವರು ಸೇವೆಯನ್ನು ಪ್ರೀತಿಸ್ತಾರೆ. ಸೇವೆಯನ್ನು ಪ್ರೀತಿಸಿರುವುದರಿಂದಲೇ ಸೇವೆ ಅಭಿವೃದ್ಧಿಗೋಸ್ಕರ ತನ್ನ ಬೈಕನ್ನೇ ಆ ಸಹೋದರ ಕಾಣಿಕೆಯಾಗಿ ಕೊಟ್ಟ. ಕೇಳ್ತಿದ್ದೇನೆ, ಹಾಗಾದ್ರೆ ನೀವು ಕೊಡುವ ಕಾಣಿಕೆ ಏನಾಗಿದೆ? ಕಳೆದ ವಾರ ಒಬ್ಬ ವಯಸ್ಸಾದ ತಾಯಿ, 70ಕ್ಕೂ ಹೆಚ್ಚೇ ಇರುತ್ತೆ ಅವಳ ವಯಸ್ಸು, ಆ ವಯಸ್ಸಾದ ತಾಯಿ ಬಂದು ಹೇಳ್ತಾಳೆ, ಅಯ್ಯ, ಈ ವಯಸ್ಸಲ್ಲಿ ನಾನು ಕೊಡುವ ಕಾಣಿಕೆ ಏನಾದರೂ ಇರುವುದಾದ್ರೆ ನನಗಿರುವ 2 ಎಕರೆ ಸ್ಥಳ ಆಗಿದೆ ಅಯ್ಯ. ಆ 2 ಎಕರೆ ಜಮೀನನ್ನು, ಹೊಲವನ್ನು calvary ಟೆಂಪಲ್ಗೆ ನಾನು ಕಾಣಿಕೆಯಾಗಿ ಕೊಡಲು ತೀರ್ಮಾನ ತೆಗೆದುಕೊಂಡಿದ್ದೇನೆ ಅಂದಳು. ಈ ದಿನ ಸೇವಕನಾದ ನಾನು ಇಷ್ಟೊಂದು ಸೇವೆ ಮಾಡ್ತಿರುವುದಾದ್ರೆ ಕಾರಣ ಗೊತ್ತಾ? ಇಗೋ, ಈ ರೀತಿ ತ್ಯಾಗ ಮಾಡುವಂಥವ್ರು ಇರುವುದರಿಂದಲೇ ಸಾಧ್ಯವಾಗ್ತಿದೆ. ಕ್ರೈಸ್ತಿಯ ಸಮಾಜವೇ ಕೇಳ್ತಿದ್ದೇನೆ, calvary ಸ್ವರ ವೀಕ್ಷಿಸುವಂಥವರೇ ಕೇಳ್ತಿದ್ದೇನೆ, ನೀವು ಸಭೆಯನ್ನು ಪ್ರೀತಿಸುವವರಾಗಿದ್ದೀರಾ? ಹಾಗಾದರೆ ಸಭೆಯ ಕ್ಷೇಮಕ್ಕಾಗಿ ನಿಮ್ಮಿಂದಾದ ಸಹಾಯ ಮಾಡಿ. ಸುವಾರ್ತೆ ಪ್ರೀತಿಸುವಂಥವರಾಗಿದ್ದೀರಾ? ಸೇವಕನಾದ ನಾನು ಪ್ರಕಟಿಸುವ ವಾಕ್ಯವನ್ನು ಕೋಟ್ಯಾಂತರ ಜನರಿಗೆ calvary ಸ್ವರದ ಮೂಲಕ ತಲುಪಿಸುವ ಪ್ರಯತ್ನ ಮಾಡಿ. ಸೇವೆಯನ್ನು ಪ್ರೀತಿಸ್ತಾ ಇದ್ದೀರಾ? ಹಾಗಾದರೆ ಈ ಸೇವೆಗೆ ಯಾವ ರೀತಿ ನೀವು ಸಹಕರಿಸಬಲ್ಲಿರೋ ಆ ರೀತಿಯಾಗಿ ಸಹಕರಿಸಿರಿ. ಕೊನೆಯದಾಗಿ ಗಮನಿಸಿ, ದೇವರಿಗೆ ಏಕೈಕ ಒಬ್ಬನೇ ಮಗನಿದ್ದನು. ಆ ಏಕೈಕ ಒಬ್ಬನೇ ಮಗನನ್ನು ನಿಮಗೋಸ್ಕರ ಈ ಲೋಕಕ್ಕೆ ಸೇವಕನನ್ನಾಗಿ ಕಳಿಸಿಕೊಟ್ಟಿದ್ದಾರೆ. ಆದರೆ ದೇವರು ನಿಮ್ಮನ್ನು ಒಬ್ಬನನ್ನೋ ಇಬ್ಬನನ್ನೋ 3 ಜನರನ್ನು ಮಕ್ಕಳನ್ನು ಕೊಟ್ಟಿರ್ತಾರೆ. ಅವರಲ್ಲಿ ಕನಿಷ್ಠ ಒಬ್ಬರನ್ನಾದರೂ ದೇವರ ರಾಜ್ಯದ ವ್ಯಾಪ್ತಿಗೋಸ್ಕರ ಸೇವಕನನ್ನಾಗಿ ಅರ್ಪಿಸಿಕೊಡಬಲ್ಲಂತಹ ಕೃತಜ್ಞತೆ ನಿಮ್ಮಲ್ಲಿದೆಯಾ? ಬನ್ನಿ ಪ್ರಾರ್ಥಿಸೋಣ. ಪ್ರತಿಯೊಬ್ಬರು ಕಣ್ಣು ಮುಚ್ಕೊಳ್ಳಿ.
ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಬಹುಶ್ರೇಷ್ಠವಾದ ಸಂದೇಶದಿಂದ ನಮ್ಮನ್ನು ದರ್ಶಿಸಿದ್ದಕ್ಕಾಗಿ ನಿಮಗೆ ವಂದನೆಗಳನ್ನು, ಸ್ತುತಿಗಳನ್ನು, ಸ್ತೋತ್ರಗಳನ್ನು ಸಲ್ಲಿಸುತ್ತೇವೆ ದೇವರೇ. ಈ ಸಮಯದಲ್ಲಿ ದೇವರೇ, ಕೇಳಿರುವಂತಹ ವಾಕ್ಯದ ಮೂಲಕ ಸಭೆಯನ್ನು ಹೇಗೆ ಪ್ರೀತಿಸಬೇಕೆಂದು, ಸೇವಕನನ್ನು ಹೇಗೆ ಪ್ರೀತಿಸಬೇಕೆಂದು, ಸೇವೆಯನ್ನು ಹೇಗೆ ಪ್ರೀತಿಸಬೇಕೆಂದು, ಸುವಾರ್ತೆಯನ್ನು ಹೇಗೆ ಸಾರಬೇಕೆಂದು ನಾವು ಕಲಿತುಕೊಂಡಿದ್ದೇವೆ. ತಿಮೋತಿ ಒಬ್ಬ ಚಿಕ್ಕ ಯವನಸ್ಥನಾಗಿದ್ದ, ಆದರೆ ಎಷ್ಟೋ ಅದ್ಭುತನಾಗಿದ್ದನು, ಎಷ್ಟೋ ರೋಷವುಳ್ಳವನಾಗಿದ್ದನು. ನಿನ್ನ ರಾಜ್ಯ ವಿಸ್ತಾರಕ್ಕೋಸ್ಕರ, ಅಂದರೆ ನಿನ್ನ ಸುವಾರ್ತೆಯನ್ನು ಪ್ರಕಟಿಸುವುದಕ್ಕೋಸ್ಕರ ಪೌಲನೊಂದಿಗೆ ಶ್ರಮೆ ಅನುಭವಿಸಿದ. ದೇವರೇ, ಶಿಕ್ಷೆಯನ್ನು ಅನುಭವಿಸಿದ. ಯೇಸುವೇ, ಈ ದಿನಗಳಲ್ಲಿ ನಾವು ಅಂತಹ ಶಿಕ್ಷೆಯನ್ನು ಹಾದು ಹೋಗುವ ಅಗತ್ಯವಿಲ್ಲ. ಅಂತಹ ಘೋರಕರವಾದ ದಿನಗಳಲ್ಲಿ ನಾವಿಲ್ಲ. ಆದಾಗ್ಯೂ ಅದೇನೋ ಭಯ, ನಿಮಗೋಸ್ಕರ ಜೀವಿಸುವುದಕ್ಕಾಗಿ, ನಿಮಗಾಗಿ ಸಾಕ್ಷಿ ಕೊಡುವುದಕ್ಕಾಗಿ, ನಿಮ್ಮ ಪ್ರೀತಿಯನ್ನು ಹಂಚುವುದಕ್ಕಾಗಿ, ಸುವಾರ್ತೆ ಸಾರುವುದಕ್ಕಾಗಿ ನಮ್ಮಲ್ಲಿರುವ ನಿರ್ಲಕ್ಷ್ಯತನವನ್ನು, ಸೋಮಾರಿತನವನ್ನು ತೆಗೆದುಹಾಕಿರಿ ದೇವರೇ. ಪ್ರತಿಯೊಬ್ಬರು ಕ್ರಿಸ್ತನ ಸಭೆಯನ್ನು ಪ್ರೀತಿಸಬೇಕು, ಸೇವಕನನ್ನು ಪ್ರೀತಿಸಬೇಕು, ಸುವಾರ್ತೆ ಸಾರಬೇಕು, ಸೇವಕರಿಗೋಸ್ಕರ ಪ್ರಾರ್ಥಿಸಬೇಕು. ಅಂತಹ ಸಭೆಗಳನ್ನಾಗಿ ಎಲ್ಲಾ ಸಭೆಗಳನ್ನು ಮಾರ್ಪಡಿಸಿರಿ ದೇವರೇ. ಈ ಸಮಯದಲ್ಲಿ ನಮ್ಮೆಲ್ಲರನ್ನು ನಿಮ್ಮ ಕೈಗೆ ಒಪ್ಪಿಸಿಕೊಡ್ತೇವೆ. ಯಾರ್ಯಾರು ಈ ಸಮಯದಲ್ಲಿ ನಾವು ಕೂಡ ನಮ್ಮ ಮಗನನ್ನಾಗಲಿ ಮಗಳನ್ನಾಗಲಿ ಸೇವೆಗೆ ಅರ್ಪಿಸಿಕೊಡುತ್ತೇವೆ ಎಂಬ ತೀರ್ಮಾನ ತೆಗೆದುಕೊಳ್ತಿದ್ದಾರೋ ಅವರ ಮಕ್ಕಳನ್ನು ಈ ದಿನವೇ ನೀವು ಮುದ್ರಿಸಿರಿ ದೇವರೇ. ನಿಮ್ಮ ರಾಜ್ಯ ವ್ಯಾಪ್ತಿಗೋಸ್ಕರ, ಸುವಾರ್ತೆ ಪ್ರಚುರಪಡಿಸುವುದಕ್ಕೋಸ್ಕರ ಅವರನ್ನು ಶಿಲುಬೆಯ ಸೈನಿಕರನ್ನಾಗಿ ತಯಾರು ಮಾಡಿರೆಂದು ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ಈ ದಿನ calvary ಸ್ವರವನ್ನು ಕೋಟ್ಯಾಂತರ ಜನ ವೀಕ್ಷಿಸುತ್ತಿದ್ದಾರೆ. ಕೇವಲ ತೆಲುಗು ಭಾಷೆಯಲ್ಲಿ ಮಾತ್ರವಲ್ಲ, ತಮಿಳು ಭಾಷೆಯಲ್ಲಿ, ತಮಿಳುನಾಡಿನಲ್ಲಿ, Kannada ಭಾಷೆಯಲ್ಲಿ ಕರ್ನಾಟಕದಲ್ಲಿ, ಮಲಯಾಳಂ ಭಾಷೆಯಲ್ಲಿ ಕೇರಳದಲ್ಲಿ, ಒರಿಯಾ ಭಾಷೆಯಲ್ಲಿ ಒರಿಸ್ಸಾದಲ್ಲಿ, ಮರಾಠಿ ಭಾಷೆಯಲ್ಲಿ ಮಹಾರಾಷ್ಟ್ರದಲ್ಲಿ, ಬೆಂಗಾಲಿ ಭಾಷೆಯಲ್ಲಿ ಪಶ್ಚಿಮ ಬಂಗಾಳದಲ್ಲಿ, ಪಂಜಾಬ್ ಭಾಷೆಯಲ್ಲಿ ಪಂಜಾಬ್ನಲ್ಲಿ, ಭೋಜ್ಪುರಿ ಭಾಷೆಯಲ್ಲಿ ಬಿಹಾರ್ನಲ್ಲಿ, ಹಿಂದಿ ಭಾಷೆಯಲ್ಲಿ ನಾರ್ತ್ ಇಂಡಿಯಾದಲ್ಲಿ, ಉರ್ದು ಭಾಷೆಯಲ್ಲಿ ಜಮ್ಮು ಕಾಶ್ಮೀರ್, ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ಗಲ್ಫ್ ಕಂಟ್ರೀಸ್ಗಳಲ್ಲಿ, ನೇಪಾಳ್ ಭಾಷೆಯಲ್ಲಿ, ಆಸಾಂ ಭಾಷೆಯಲ್ಲಿ, ತೆಲುಗುವಿನಲ್ಲಿ, ಹೀಗೆ ಭಾರತ ದೇಶದಲ್ಲಿರುವಂತಹ ಪ್ರಧಾನ ಭಾಷೆಗಳಲ್ಲಿ ಯೇಸುಕ್ರಿಸ್ತನ ಕುರಿತಾದ ಪ್ರೀತಿ ಸುವಾರ್ತೆಯನ್ನು ಪ್ರತಿ ಭಾಷೆಯಲ್ಲಿ ಸಾರುತ್ತಿರುವಂತಹ ಮೊಟ್ಟ ಮೊದಲ ಸಭೆ ಈ ಭಾರತ ದೇಶ ಚರಿತ್ರೆಯಲ್ಲಿಯೇ ನಮ್ಮ calvary temple ಆಗಿದೆ. ಯಾಕೆ ಇಷ್ಟೊಂದು ಸುವಾರ್ತೆ ಪ್ರಕಟಿಸುತ್ತಾ ಇದ್ದೇವೆ? ಯಾಕೆ ಇಷ್ಟೊಂದು ಭಾಷೆಗಳಲ್ಲಿ ಸುವಾರ್ತೆ ತಲುಪಿಸಬೇಕೆಂದು ತವಕಿಸುತ್ತಿದ್ದೇವೆ? ದಯವಿಟ್ಟು ಕೇಳಿ. ರೋಮಪುರದವರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ 13ನೇ ವಚನ ಹೇಳುವುದೇನೆಂದರೆ, ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೇ ರಕ್ಷಣೆಯಾಗುವುದು. ಯಾರು ರಕ್ಷಿಸಲ್ಪಡುತ್ತಾರಂತೆ? ಕರ್ತನ ನಾಮದಲ್ಲಿ ಪ್ರಾರ್ಥನೆ ಮಾಡುವಂಥವರು ರಕ್ಷಿಸಲ್ಪಡುತ್ತಾರೆ. ಯಾರಾದರೂ ರಕ್ಷಿಸಲ್ಪಡಬೇಕು, ತಾವು ಮಾಡಿದ ಪಾಪದಿಂದ ಬಿಡುಗಡೆ ಹೊಂದಬೇಕಾದರೆ ಯೇಸುವಿಗೆ ಪ್ರಾರ್ಥಿಸಬೇಕು. ಯೇಸುವಿಗೆ ಪ್ರಾರ್ಥಿಸಬೇಕಾದರೆ ಯೇಸುವಿನಲ್ಲಿ ನಂಬಿಕೆ ಇಡಬೇಕು. ಯೇಸುವಿನಲ್ಲಿ ನಂಬಿಕೆ ಇಡಬೇಕಾದರೆ ಯೇಸುವಿನ ಕುರಿತಾಗಿ ಕೇಳಬೇಕು. ಯೇಸುವಿನ ಕುರಿತು ಕೇಳಬೇಕಾದರೆ ಯಾರಾದರೂ ಕೇಳುವಂತೆ ಮಾಡಬೇಕು. ಯಾರಾದರೂ ಒಬ್ಬರು ಕೇಳುವಂತೆ ಮಾಡಬೇಕಾದರೆ ಹಾಗೆ ಕೇಳುವಂತೆ ಮಾಡುವವರಿಗೆ ಯಾರಾದರೂ ಒಬ್ಬರು ಕಳುಹಿಸಬೇಕು. calvary ಸ್ವರಕ್ಕೆ ಸಹಾಯ ಮಾಡುವಂತಹ ನೀವೆಲ್ಲ ಏನ್ ಮಾಡ್ತಿದ್ದೀರಿ ಗೊತ್ತಾ? ಈ ದೀನ ಸೇವಕನು ಸಾರುವಂತಹ ಸುವಾರ್ತೆಯ ಹಿಂದೆ ಇದ್ದುಕೊಂಡು ಪ್ರಕಟಿಸುವಂತೆ ಮಾಡುತ್ತಿದ್ದೀರಿ. ನಾನು ಸಾರುವಂತಹ ಈ ಸಂದೇಶಗಳು 17 ಭಾಷೆಗಳಲ್ಲಿ ಭಾರತ ದೇಶದ 4 ದಿಕ್ಕುಗಳಲ್ಲಿ ಸಾರಲ್ಪಡ್ತಿದೆ. ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ನಮ್ಮ ಬಲಗಡೆಯಲ್ಲಿರುವ ಬಾಂಗ್ಲಾದೇಶಲ್ಲಾಗಿರ್ಬೋದು, ನಮ್ಮ ಕೆಳಭಾಗದಲ್ಲಿರುವ ಶ್ರೀಲಂಕಾದಲ್ಲಿ, ಮೇಲಿರುವಂತಹ ನೇಪಾಲ್ನಲ್ಲಿ, ಎಡಭಾಗದಲ್ಲಿರುವ ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ಗಲ್ಫ್ ಕಂಟ್ರೀಸ್ಗಳಲ್ಲಿ ಈ ದಿನ calvary ಸ್ವರ ಪ್ರಸಾರವಾಗುತ್ತಾ ಇದೆ. ಅವರು ಮಾತಾಡುವಂತಹ ಭಾಷೆಯಲ್ಲಿಯೇ. ಕೇವಲ ನಮ್ಮ ದೇಶದಲ್ಲಿ ಮಾತ್ರವಲ್ಲ, ನಮ್ಮ ದೇಶದ ಸುತ್ತಲಿರುವಂತಹ ದೇಶಗಳಲ್ಲಿ ಸುವಾರ್ತೆ ಸಾರುತ್ತಾ ಇದ್ದೇವೆ. ಮುಂದ್ಬರುವಂತಹ ದಿನಗಳಲ್ಲಿ ಏಷ್ಯಾ ಖಂಡದಲ್ಲಿರುವಂತಹ ಪ್ರತಿ ದೇಶಕ್ಕೆ ಸುವಾರ್ತೆ ಸಾರುವಂತಹ ಸಭೆಯಾಗಿ ನಮ್ಮ ಸಭೆಯನ್ನು ದೇವರು ಆಶೀರ್ವದಿಸಬೇಕು ಎಂದು ನಾವು ಪ್ರಾರ್ಥಿಸುವವರಾಗಿರಬೇಕು. ನಾವು ತಿಳಿದುಕೊಂಡಿರುವ ಸತ್ಯವನ್ನು ತಿಳಿಸಲಾರದೇ ಇರುವುದಾದರೆ ಎಷ್ಟು ನಷ್ಟ. ಒಂದು ನಿರ್ಣಯ ತೆಗೆದುಕೊಳ್ಳಿ. ನಾನು ರಕ್ಷಿಸಲ್ಪಟ್ಟಿರುವುದಾದರೆ ಯಾರೋ ಒಬ್ಬರು ನನಗೆ ಯೇಸುವಿನ ಬಗ್ಗೆ ತಿಳಿಸಿದ್ರು. ಹಾಗೆಯೇ ನಶಿಸಿ ಹೋಗುವಂಥವರು ರಕ್ಷಿಸಲ್ಪಡಬೇಕಾದರೆ ನಮಗೆ ಇಷ್ಟು ಚೆನ್ನಾಗಿ ವಾಕ್ಯ ಸಾರುವಂತಹ ದೀನ ಸೇವಕರನ್ನು ದೇವರು ನಮ್ಗೆ ಕೊಟ್ಟಿದ್ದಾರೆ. ವಾಕ್ಯ ಬಹು ವಿವರವಾಗಿಯೂ, ವಾಕ್ಯ ಬಹು ಅರ್ಥಗರ್ಭಿತವಾಗಿಯೂ, ಎಲ್ಲರೂ ಅರ್ಥ ಮಾಡಿಕೊಳ್ಳುವ ವಿಧಾನದಲ್ಲಿಯೂ ವಾಕ್ಯ ಸಾರುವಂತಹ ಸೇವಕರನ್ನು ದೇವರು ನಮ್ಗೆ ಕೊಟ್ಟಿದ್ದಾರೆ. ಈ ಸೇವಕರಿಗೆ ಸಹಾಯ ಮಾಡುವುದಾದರೆ, ಇಂತಹ ಸಂದೇಶವನ್ನು ಅನೇಕ ಲಕ್ಷಾಂತರ ಜನರು ಕೇಳುವಂತೆ ಮಾಡುವುದಾದರೆ ಅನೇಕರ ಜೀವಿತಗಳು ಬದಲಾಗುತ್ತವೆ ಎಂಬ ನಂಬಿಕೆ ಖಂಡಿತವಾಗಿ ನಿಮ್ಮೆಲ್ಲರಿಗೆ ಇದ್ದೇ ಇರುತ್ತೆ. ಆ ನಂಬಿಕೆಯುಳ್ಳ ಸಹೋದರ ಸಹೋದರಿಯರೇ, ಅದನ್ನು ಕ್ರಿಯೆಯಲ್ಲಿಡಿರಿ, ಸುವಾರ್ತೆ ತಲುಪಿಸಿರಿ. ಕರ್ತನ ನಾಮದಲ್ಲಿ ಪ್ರಾರ್ಥಿಸುವವರೆಲ್ಲರಿಗೆ ಏನಾಗುತ್ತೆ? ರಕ್ಷಣೆ ಉಂಟಾಗ್ತದೆ. ಹಾಗೆ ಪ್ರಾರ್ಥಿಸಬೇಕಾದರೆ ನಂಬಿಕೆ ಇಡಬೇಕು. ಹಾಗೆ ನಂಬಿಕೆ ಇಡಬೇಕಾದರೆ ಕೇಳಬೇಕು. ಕೇಳಬೇಕಾದರೆ ಯಾರಾದರೂ ಒಬ್ಬರು ಕೇಳುವಂತೆ ಮಾಡಬೇಕು. ಕೇಳುವಂತೆ ನನ್ನಂತಹ ಸೇವಕರು ಮಾಡಬೇಕಾದರೆ ನನ್ನ ಹಿಂದೆ ಇದ್ದುಕೊಂಡು ಏನು ಮಾಡಬೇಕು? ಈ ಸೇವಕನ ಸ್ವರವನ್ನು ಅನೇಕ ಭಾಷೆಗಳಲ್ಲಿ ತರ್ಜುಬೆ ಮಾಡಿ ಕೇಳುವಂತೆ ಮಾಡಬೇಕು. ನಾನೇನು ಮಾಡಬಲ್ಲೆನೋ ಬಹುಶಃ ಅದು ನೀವು ಮಾಡಲಾರದೇ ಇರಬಹುದು. ನೀವೇನನ್ನು ಮಾಡಬಲ್ಲಿರೋ ಬಹುಶಃ ಅದನ್ನು ನಾನು ಮಾಡಲಿಕ್ಕಾಗದೇ ಇರಬಹುದು. ನೀವು ನಾನು ಒಟ್ಟಿಗೆ ಸೇರುವುದಾದರೆ ಲೋಕಕ್ಕೆ ಸುವಾರ್ತೆಯನ್ನು ತಲುಪಿಸಬಹುದು. ಹಾಗಾಗಿ ಒಂದು ತೀರ್ಮಾನ ತೆಗೆದುಕೊಳ್ಳಿ. ದೇವರು ನಿಮಗೆ ಕೊಟ್ಟ ಸಾಮರ್ಥ್ಯದ ಮೇರೆಗೆ ತಿಂಗಳಿಗೊಂದು ಸಾರಿ ಆಗಲಿ, ಇಲ್ಲವೇ 2 ತಿಂಗಳಿಗೊಂದು ಸಾರಿ ಆಗಲಿ, ಇಲ್ಲವೇ 3 ತಿಂಗಳಿಗೊಂದು ಸಾರಿ ಆಗಲಿ, ಇಲ್ಲವೇ ದೇವರು ನಿಮ್ಮ ಜೀವಿತದಲ್ಲಿ ಶುಭ ಕಾರ್ಯಗಳನ್ನು ಮಾಡುವಾಗ, ಆಶೀರ್ವಾದಗಳನ್ನು ಅನುಗ್ರಹಿಸಿದಾಗ ಕೃತಜ್ಞತೆಯುಳ್ಳವರಾಗಿ ಸುವಾರ್ತೆಗೆ ದಾನ ಮಾಡಿರಿ. ಪ್ರತಿ ಶನಿವಾರ ನಮ್ಮ calvary ಟೆಂಪಲ್ನಲ್ಲಿ ಸ್ಪಾನ್ಸರ್ಸ್ ಮೀಟ್ ಇರುತ್ತೆ. ಆ ಸ್ಪಾನ್ಸರ್ಸ್ ಮೀಟ್ನಲ್ಲಿ ಪಾಲ್ಗೊಳ್ಳಿರಿ. ಬನ್ನಿರಿ, ಎಲ್ಲರೂ ಸೇರಿ ಕ್ರಿಸ್ತನ ಸುವಾರ್ತೆಯನ್ನು, ಕ್ರಿಸ್ತನ ಪ್ರೀತಿಯಿಂದ ಕೂಡಿದ ಸುವಾರ್ತೆಯನ್ನು ಲೋಕಕ್ಕೆ ಸಾರಿ ಹೇಳುವ ಪ್ರಯತ್ನ ಮಾಡೋಣ. ಇದು ನಮ್ಮ ಜವಾಬ್ದಾರಿಕೆಯಾಗಿದೆ ಎಂದು ಮರೆಯಬೇಡಿರಿ. calvary temple ಭಾನುವಾರದ ಮಧ್ಯಾಹ್ನ ಊಟದ ಏರ್ಪಾಟುಗಳು. ಭಾನುವಾರ ಬಹುದೂರ ಊರಿನಿಂದ ಬರುವಂತಹ ವಿಶ್ವಾಸಿಗಳಿಗೆ ಆರಾಧನೆ ಮುಗಿದ ನಂತರ ದೈವ ಸೇವಕರಾದ ಸತೀಶ್ ಕುಮಾರ್ ಅವರು ಮಧ್ಯಾಹ್ನ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಪ್ರತಿ ಭಾನುವಾರ 17,000ಕ್ಕಿಂತಲೂ ಹೆಚ್ಚು ಜನ ತೃಪ್ತಿಯಿಂದ ಊಟ ಮಾಡಿ ಸಂತೋಷದಿಂದ ತಮ್ಮ ತಮ್ಮ ಮನೆಗಳಿಗೆ ಹೋಗ್ತಾರೆ.
Calvary temple prayer tower. ಈ ಪ್ರೇಯರ್ ಟವರ್ಗೆ 24x7 ಪ್ರತಿನಿತ್ಯವೂ ಪ್ರಪಂಚದ ನಾಲ್ಕು ದಿಕ್ಕುಗಳಿಂದ ಸಾವಿರಾರು ಜನರು ಫೋನ್ ಮಾಡಿ ಪ್ರಾರ್ಥನೆಗಾಗಿ ಕೇಳಿದಾಗ, calvary ಪ್ರೇಯರ್ ಟವರ್ ತಂಡವು ವಿಶ್ವಾಸದಿಂದ ಭಾರದಿಂದ ಪ್ರಾರ್ಥಿಸಿದಾಗ ದೇವರು ಅದ್ಭುತವಾಗಿ ಉತ್ತರಿಸುತ್ತಿದ್ದಾರೆ. calvary temple ಫಾರ್ಮಸಿ. ಸಭೆಯ ಸದಸ್ಯರಲ್ಲಿ ಬಡವರು, ಮಧ್ಯವರ್ಗದವರು ಔಷಧಿ ಕೊಂಡುಕೊಳ್ಳುವ ಅನುಕೂಲಕ್ಕಾಗಿ 50% ಕಡಿಮೆ ಬೆಲೆಯಲ್ಲಿ ಅವರಿಗೆ ಔಷಧಿಗಳು ಕೊಡಲಾಗ್ತವೆ. ವಿಶೇಷವಾಗಿ 60 ವಯಸ್ಸು ಮೇಲ್ಪಟ್ಟ ವೃದ್ಧರಿಗೆ ಉಚಿತವಾಗಿ ಔಷಧಿಗಳು ಕೊಡಲಾಗ್ತವೆ. Calvary temple Sunday clinic. ದೈವ ಸೇವಕರಾದ ಸತೀಶ್ ಕುಮಾರ್ ಅವರು ಬಡ ಜನರ ಕ್ಷೇಮಕ್ಕೋಸ್ಕರ, ಅವರ ಆರೋಗ್ಯಕ್ಕೋಸ್ಕರ ಒಂದು ಕಡೆ ಭಾರದಿಂದ ಪ್ರಾರ್ಥನೆ ಮಾಡಿದರು, ಇನ್ನೊಂದು ಕಡೆ ಸಂಡೇ ಕ್ಲಿನಿಕ್ ಮೂಲಕ ವೈದ್ಯರನ್ನು ಸಂಪರ್ಕಿಸಿ ಉಚಿತವಾಗಿ ಚಿಕಿತ್ಸೆ ಪಡೆಯುವಂತಹ ಅದ್ಭುತವಾದ ವ್ಯವಸ್ಥೆ ಮಾಡಿದ್ದಾರೆ. ಹೀಗೆ ಕ್ರಿಸ್ತನ ಪ್ರೀತಿಯನ್ನು ಕ್ರಿಯೆಯಲ್ಲಿ ತೋರಿಸುತ್ತಿದ್ದಾರೆ. Calvary temple ambulance. Calvary temple ಸಭೆಯ ಸದಸ್ಯರು ಅನಾರೋಗ್ಯದಲ್ಲಿರುವಾಗ ಅವರಿಗೆ ಇಮ್ಮಿಡಿಯೇಟ್ ಚಿಕಿತ್ಸೆ ಬೇಕಾದಾಗ ಒಂದು ಆಂಬ್ಯುಲೆನ್ಸ್ ವಾಹನವನ್ನು ಏರ್ಪಡಿಸಿದ್ದಾರೆ. calvary temple ಏರ್ಪಡಿಸಿರುವ ಈ ಆಂಬ್ಯುಲೆನ್ಸ್ ಸೌಕರ್ಯ ಅನಾರೋಗ್ಯದಿಂದ ಬಳಲುತ್ತಿರುವವರಿಗೆ ಎಷ್ಟೋ ಆಧಾರವಾಗಿದೆ. calvary temple ಮೂಲಕ ಉಚಿತ ಶವ ಸಂಸ್ಕಾರದ ಸರ್ವಿಸ್. ಸಭೆಯ ಸದಸ್ಯರಲ್ಲಿ ಯಾರಾದರೂ ಕರ್ತನಲ್ಲಿ ನಿದ್ರೆ ಹೋಗುವುದಾದರೆ calvary ಟೆಂಪಲ್ಲೇ ಊಟವನ್ನು ಸಿದ್ಧಪಡಿಸಿ ಅವರ ಹಸುವೆ ತೀರಿಸಿ ಆದರಿಸುತ್ತದೆ. ಸಮಾಧಿ ಕಾರ್ಯಕ್ರಮಕ್ಕೆ ಬೇಕಾದ ಏರ್ಪಾಟುಗಳೆಲ್ಲವೂ ಅಂದರೆ ಶವಪೆಟ್ಟಿಗೆ, ಸಮಾಧಿ ಸ್ಥಳ, ಸಮಾಧಿ ಅಗೆಯುವುದು, ಸುಗಂಧ ದ್ರವ್ಯಗಳು, ಹೂವಿನ ಹಾರಗಳು, ಶವದ ಮೇಲೆ ಹೊದಿಸುವುದಕ್ಕಾಗಿ ಬಿಳಿ ವಸ್ತ್ರ, ಕ್ಯಾಂಡಿಲ್ಸ್, ಸಮಾಧಿ ಸ್ಥಳಕ್ಕೆ ಹೋಗಲು ವಾಹನ ಮೊದಲಾದವುಗಳು ಎಲ್ಲವನ್ನು calvary ಟೆಂಪಲ್ಲೇ ಉಚಿತವಾಗಿ ಒದಗಿಸಿ ಅವರಿಗೆ ಎಷ್ಟೋ ಆಧಾರ ಕೊಡ್ತಿದೆ. ಸಭೆಯ ಸದಸ್ಯರ ಅಟೆಂಡೆನ್ಸ್ ಅನ್ನು ಕೂಡ ತಿಳಿದುಕೊಳ್ಳುವುದು.
ನಮ್ಮ ವಿಳಾಸ: Calvary, post box number 30, Kukatpally, Hyderabad 72.